Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಗ್‌ಬಾಸ್ ಅಂದರೆ ಏನು ಒಂದು ಇಮ್ಯಾಜಿನೇಷನ್ ಇತ್ತು. ಈಗ ಹೋಗಿ ಬಂದ ನಂತರದಲ್ಲಿ ಬಿಗ್‌ಬಾಸ್ ಅಂದರೆ ಏನು ನೆನಪಾಗತ್ತೆ, ಏನು ರಿಯಾಲಿಟಿ ಏನು ಅಂತ ಹೇಳಿ?
ನಂಗೆ ತುಂಬ ಜನ ಹೇಳ್ತಾಯಿದ್ರು, ಲೈಕ್ ಬಿಗ್‌ಬಾಸ್ ಅಂತ ಹೋದ್ಮೇಲೆ ಮೇ ಬಿ ನೆಗೆಟಿವ್ ಆಗ್ಬೋದು ಅಥವಾ ಪಾಸಿಟಿವ್ ಆಗ್ಬೋದು, ಹುಷಾರು ನೋಡ್ಕೋ. ಅಲ್ಲಿ ಹೋದ್ಮೇಲೆ ಇತ್ತು ಟಾಕ್ಸ್ಗಳಲ್ವಾ, ಕ್ಷಣಕ ಅಷ್ಟೇ, ಕ್ಷಣಿಕ ಫೇಮಸ್ ಅಷ್ಟೇ, ಆಮೇಲೆ ನೆಗೆಟಿವ್ ಆಗಿಬಿಟ್ರೆ ಕೆರಿಯರ್ ಹೆಂಗೆ?
ಕ್ಷಣಿಕ, ಹೌದು ಹೌದು.
I was like, 2 ವರ್ಷ ಇಂಡಸ್ಟ್ರಿಗೆ ಬಂದಿದ್ದೀನಿ, ನಂಗೆ ಎಲ್ಲಿ ಅದು ಬೇಕಾ ಸ್ಟೇಜಾ? ಅದು ಬೇಕು, ಜನಕ್ಕೆ ರೀಚ್ ಆಗಬೇಕು. ಆ್ಯಂಡ್ ಪೀಪಲ್ ರಿಷಾನ ಈ ಥರ ಇಷ್ಟಪಟ್ಬಿಟ್ರೆ ನಾನು ನೀನು ಆ್ಯಕ್ಟಿಂಗ್ ಏನೇ ಮಾಡಿದ್ರು ನನ್ನ ಇಷ್ಟಪಡ್ತಾರೆ.
ಹೌದು ಹೌದು ಹೌದು.
ಟ್ರೂ ಅಲ್ವಾ? ರಿಯಲ್ ರಿಷಾ ಗೊತ್ತಾದ್ಮೇಲೆ ನಾನು ಏನು ಆ್ಯಕ್ಟಿಂಗ್ ಮಾಡಿದ್ರು ಇಷ್ಟಪಡ್ತಾರೆ ಇನ್ನು ಜನರು, ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ ಅನ್ನೋದು ಒಂದು ನಂಬಿಕೆ ಇತ್ತು.
ಹ್ಮ್ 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 ಹ್ಮ್
ಹಾನೆಸ್ಟ್ಲಿ I feel ಅದನ್ನು ಗಳಿಸಿದ್ದೀನಿ. ಮತ್ತು Bigg Boss before and after ನಂಗೆ ತುಂಬಾ ಹೆಲ್ಪ್ ಆಗಿದೆ.
ಹ್ಮ್
ನಾನು ಏನಕ್ಕೋಸ್ಕರ ಬಿಗ್ ಬಾಸ್ಗೆ ಹೋದೆ, ಅದು ನನಗೆ ಸಿಕ್ಕಿದೆ.
ಹ್ಮ್
ಮೇ ಬಿ ಇನ್ನೊಂದಷ್ಟು ಕಾಲ ಇರ್ಬೋದಿತ್ತೇನೋ, ಬಟ್ ಸಿಕ್ಕಿದೆ, ತೃಪ್ತಿ ಇದೆ ಸಿಕ್ಕಿರೋದಕ್ಕೆ.
ಹ್ಮ್ ಹ್ಮ್. ಓಕೆ, ಇನ್ನು ವೀಕೆಂಡ್ ಎಪಿಸೋಡ್ ಅಂದರೆ ನಿಮಗೆ ತಟ್ಟಂತ ಮೈಂಡಿಗೆ ಬರ್ತಾ ಇದ್ದಿದ್ದೇನು?
ಅವಸ್ಕೊಂತ ಇದೆ ವೀಕೆಂಡ್ ಎಪಿಸೋಡ್ ಬಂದರೆ. ಎಲ್ಲರೂ ಓ ಸ್ಟಾರ್ಟ್ ಇವತ್ತು, ಓ ನಿನ್ಗಿದೆ ಗ್ರಾಚಾರ, ಏನು ಏನು ತಪ್ಪು ಮಾಡಿದೆ ಅವ್ನು ಗಿಲ್ಲಿ ಅಂತೂ ರೇಗ್ಸ್. ನೀನು ಈ ವಾರ ಎಸ್ಪೆಷಲಿ ಎಲ್ಲ ಸೈಲೆಂಟಾಗಿದ್ದೆ, ಮಾಡೋರ ಜೊತೆ ಬಂದಿದ್ದೆ, ಎಲ್ಲ ಸೈಲೆಂಟಾಗಿ ಲಾಸ್ಟಲ್ಲಿ ಯಾಕೆ ಒಂದು ಪಟಾಕಿ ಹಚ್ಕೊಬಿಟ್ಟೆ ಅಂತ ರೇಗಿಸ್ತಾ ಇದ್ದ ಅವನು. ಲೈಕ್ ಏನೂ ಹಚ್ಚಿಲ್ಲ ನಾನು, ಸುಮ್ಮನೆ ಸತಿ ಗುಡ್ ಅನ್ಸ್ಕೊತೀನಿ, ಗುಡ್ ಅನ್ನಿಸ್ಕೊಳ್ಳೋದ್ರಲ್ಲಿ ಮನೆಗೆ ಬಂದ್ಬಿಟ್ಟಿದ್ದೀನಿ ನಾನು. ಬಟ್ ಅದು ತುಂಬ ಎಲ್ಲೋ ಪ್ರೆಷರ್ ಬಿತ್ತು ನನಗೆ.
ಹ್ಮ್
ಅಂದರೆ ಏನು ಮಾಡಿದ್ರು ನಾನು ತಪ್ಪಾಗ್ತಾ ಇದೆಯಾ, ಹೆಂಗೆ ಆಡಿದ್ರು ತಪ್ಪಾಗ್ತಾ ಇದೆಯಾ, ನಾನು ಇಲ್ದಿರೋ ವ್ಯಕ್ತಿಯಾಗೂ ನಾನು maybe it was a good call ನಾನು ಆಚೆ ಬಂದಿದ್ದು.
ಹ್ಮ್ ಹ್ಮ್
ನಿಜ ಹೇಳ್ತೀನಿ, ನನಗೆ ಅದಕ್ಕೆ 1% ರಿಗ್ರೆಟ್ ಇಲ್ಲ.
ಹ್ಮ್. ಓಕೆ.
ಯಾರೇ ಬದಲಾಗೋಕ್ಕೂ ಒಂದು ಟೈಮ್ ಅನ್ನೋದು ಬೇಕು, ಒಂದು ಪ್ರೋಸೆಸ್ ಅನ್ನೋದು ಬೇಕು. ನನಗೆ ಮನೇಲಿ ಆ ಪ್ರೋಸೆಸ್ ಇದ್ದಿದ್ರೆ ನನಗೆ ಭಯ ಏನಿತ್ತು ಅಂದರೆ, ಆ ಪ್ರೋಸೆಸ್ ಜರ್ನಿಲಿ ಮತ್ತೆ ಬಸ್ಟ್ ಔಟ್ ಆಗಿಬಿಟ್ಟಿದ್ರೆ ನಾನು ಅದು ಯಾವ ಮಟ್ಟಿಗೆ ಆಗ್ತಾಯಿತ್ತು, ತುಂಬ ಕಷ್ಟ ಆಗ್ತಾಯಿತ್ತು.
ಹ್ಮ್. ಹ್ಮ್ ಹ್ಮ್
ಯಾಕಂದರೆ ಅದಕ್ಕೊಂದು ಟೈಮ್ ಬೇಕು, ಓಪನ್ ಸ್ಪೇಸ್ ಬೇಕು ನಾನು ಚೇಂಜ್ ಆಗೋಕ್ಕೆ.
ಹ್ಮ್ ಹ್ಮ್
ಅಲ್ಲೇ ನಾನು ಚೇಂಜ್ ಆಗ್ತೀನಿ ಅನ್ನೋದು ತುಂಬ ಕಷ್ಟ.
ಹ್ಮ್
ಅದು 2 ವಾರ ನಾನು ಹಿಡ್ದಿಂದು ಒಂದು ಅಷ್ಟು ದಿನದ ತಾಳ್ಮೆ ಒಂದು ದಿನ ಬಸ್ಟ್ ಆಗಿಬಿಟ್ಟಿದ್ರೆ people would have not accepted me ಯಾರ್.
ಹ್ಮ್ ಹ್ಮ್. ಹ್ಮ್ ಹ್ಮ್
ಅದೊಂದು ಕಳ್ಕೊಂಡು ಬಿಡ್ತಾ ಇದ್ದೆ ನಾನು. ಒಂದೇ ವಾರ ಇರ್ತೀನಿ ನನ್ನ ಕೋಪದಲ್ಲಿ ಅಂದ್ಕೊಂಡೊಳಗೆ 5 ವಾರ ಚಾನ್ಸ್ ಸಿಕ್ಕಿದಾಗ ತೃಪ್ತಿ ಇದೆ, ಖುಷಿ ಇದೆ, ಎಂಜಾಯ್ ಇದೆ ಅಷ್ಟೇ.
ಹ್ಮ್ ಹ್ಮ್. ಓಕೆ, ಸೊ ನಿಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಐಡಿಯಾ ಇದೆಯಾ, ಅಥವಾ ಹೊರಗೆ ಹೋದ ತಕ್ಷಣ ಇದನ್ನೇ ಮಾಡಬೇಕು ಅನ್ನೋದೇನಾದರೂ ಇದೆಯಾ, ಹೇಗೆ?
ಇಲ್ಲ, ನನ್ನ ಸಿನಿಮಾ ರಿಲೀಸ್ ಇದೆ ಇನ್ನೇನು, ನಂದು ಧರ್ಮಕೀರ್ತಿ ಅವ್ರದ್ದು ಇನ್ನೇನು ಬ್ಯಾಂಗ್ಳೂರಿನಂತ ರಿಲೀಸ್ ಇದೆ.
ಹ್ಮ್ ಹ್ಮ್
ಮತ್ತು ಪ್ರಮೋದ್ ಸರ್ ಜೊತೆ ಕೆಲಸ ಮಾಡ್ತಾಯಿದ್ದೀನಿ, ತೆಲುಗು ಒಂದಷ್ಟು ಸಿನಿಮಾಗಳು ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಹೊಸ ಸಿನಿಮಾ ಕಾಯ್ತಾ ಇದ್ದೀನಿ. ಶೂಟಿಂಗ್ ಒಂದು ಪಿಂಗಾಕ್ಷ ಅಂತ ಹೇಳಿ ಪಾಪ ಅರ್ಧದಲ್ಲಿ ಶೂಟಿಂಗ್ ಹೋಲ್ಡ್ ಮಾಡಿ ಹೋಗ್ಸಿದ್ದೆ ಅವ್ರಿಗೆ.
ಹ್ಮ್ ಹ್ಮ್
ಅವರು ತುಂಬ ಒಳ್ಳೆ ಟೀಮ್, ಯಾರೂ ಬಿಡಲ್ಲ ಅರ್ಧದಲ್ಲಿ ಶೂಟಿಂಗು ಹೋಲ್ಡ್. ಈಗ ಡೇಟ್ಸ್ ಕೊಟ್ಟು ಕಂಪ್ಲೀಟ್ ಮಾಡಿಕೊಡ್ತೀನಿ. ನೋಡೋಣ, ಇವಾಗ ಒಳ್ಳೆ ಆಪರ್ಚುನಿಟೀಸ್ಗೆ I am waiting ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
I am open book, ಎಲ್ಲಿಂದನಾದರೂ ಬರಲಿ, ಬಟ್ ಒಳ್ಳೆ ಆಪರ್ಚುನಿಟಿ ಬರಲಿ ಅಂತ ಅಷ್ಟೇ.
ಓಕೆ, ಸೊ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಇದ್ದು ಸಾಕಷ್ಟು ಎಂಟರ್ಟೈನ್ ಮಾಡಿದ್ದೀರಾ, ಸಾಕಷ್ಟು ಜನರ ಪ್ರೀತಿ ಅಭಿಮಾನವನ್ನು ಕೂಡ ಗಳಿಸಿದ್ದೀರಾ. ಸೊ ನಿಮ್ಮ ಮುಂದಿನ ದಿನಗಳು ಕೂಡ ತುಂಬ ಚೆನ್ನಾಗಿರಲಿ ಅಂತ ಹೇಳಿ ನಾವು ಕೂಡ ಕೇಳ್ಕೊಳ್ತೀವಿ ಈ ಮೂಲಕ. Thank you so much ma'am. ಕೊನೆಯದಾಗಿ ಏನು ಹೇಳ್ತೀರಾ?
Thank you so much. ಎಲ್ಲರಿಗೂ ಹೇಳೋದಷ್ಟೇ, ಗಿಲ್ಲಿ ಅಂತ ಮ್ಯಾಟ್ರಲ್ಲಿ ತುಂಬ ಇದು ಮಾಡಬೇಡಿ. ನನಗೂ ಗಿಲ್ಲಿ ಅಂದರೆ ಅಷ್ಟೇ ಇಷ್ಟ ಇದೆ. ಗಿಲ್ಲಿ ಆಚೆ ಬಂದ ಮೇಲೂ ನಿಜವಾಗ್ಲೂ ನಾನು ಅವನು ಕುತ್ಕೊಂಡು ಒಂದು ಇಂಟರ್ವ್ಯೂ ಕೊಟ್ಟೇ ಕೊಡ್ತೀವಿ. ಆವಾಗ ನಿಮ್ಗಳಿಗೆ ಗೊತ್ತಾಗತ್ತೆ ನಾವು ಎಷ್ಟು ಚೇಷ್ಟೆ ಇದ್ವಿ, ಎಷ್ಟು ಸಲಿಗೆ ಇದ್ವಿ ಅಂತ ನಿಮ್ಗಳಿಗೆ ಗೊತ್ತಾಗತ್ತೆ.
ಓಕೆ.
ಅದ್ ಮೂಲಕನೇ ನಿಮ್ಗಳಿಗೆ ಅರ್ಥ ಆಗತ್ತೆ ನಮ್ಮ ಬಾಂಡ್ ಏನಿತ್ತು ಅಥವಾ ಏನಕ್ಕೆ ಅಷ್ಟು ಕನೆಕ್ಷನ್ ಇತ್ತು ಅಂತ ಹೇಳಿಬಿಟ್ಟು. ಪ್ರೀತಿ ಕೊಡೋದು ನಿಲ್ಲಿಸ್ಬೇಡಿ. ಏನೋ ಒಂದು ಇನ್ಸಿಡೆಂಟ್ ಅಥವಾ ಏನೋ ಒಂದು ತಪ್ಪು ಅಥವಾ ಏನೋ ಒಂದು ಕೋಪ ಮಾಡ್ಕೊಂಡಿದ್ದೀನಿ ಒಳಗಡೆ ಅಂತ ಹೇಳಿಬಿಟ್ಟು ಅದೇ ರಿಷಾ ಅಂತ ಇದು ಮಾಡಬೇಡಿ. ತಪ್ಪು ಮಾಡಿದಾಗ ಬುದ್ಧಿ ಹೇಳಿದ್ದೀರಾ, ಚೇಂಜ್ ಆಗ್ತೀನಿ ಅಂದಾಗ ಪ್ರೀತಿ ಕೊಡೋದು ನಿಲ್ಲಿಸ್ಬೇಡಿ, ಅದನ್ನೇ ಕೊಡ್ತಾಯಿರಿ ಅಂತ ಕೇಳ್ಕೊತೀನಿ.
ಓಕೆ.